ಜಿಲ್ಲೆ ಶಿಗ್ಗಾಂವ್ ತಾಲೂಕ್ ವೇದಿಕೆ ಮುಂಭಾಗದಲ್ಲಿದ್ದೀನಿ, ಬರಬೇಕು.
ಸಂಜಯ್ ಗೌಡ ಡಿಜಿ ನಂದನಿ ವೇದಿಕೆ ಹತ್ರ ಬನ್ನಿ.
ಬಂಡೂರಲ್ಲಿ ಇದು ಒನ್ನಾರಿ ಕುರಿ. ಇದು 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 ಬೆಳವಣಿಗೆ ಇಷ್ಟೇ ಬರೋದು, ಇನ್ನ ಸೈಜ್ ಬರುತ್ತೆ. ಇದು ಒಂಬತ್ತು ತಿಂಗಳ ಮರಿ, ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕು ಹುಟ್ಟಿರೋ ಮರಿ ಇದು. ಪಿನ್ ಟು ಪಿನ್ ಬರ್ದಿಕ್ಕೋದ ಮರಿ ಯಾವಾಗ ಹುಟ್ಟುತ್ತದೆ, ಅಲ್ಲಿ ಎಷ್ಟು ದಿನಕ್ಕೆ ಆಗ್ತದೆ, ನಮ್ಗೆ ಲೆಕ್ಕ ಗೊತ್ತಾಗ್ಬೇಕಲ್ಲ ಸರ್. ಸಾಕಾಣಿಕೆ ಮಾಡ್ಬಿಡೋದು ಹೆಚ್ಚಲ್ಲ.
ಅಲ್ಲಿ ಮಾಡಿದವ
ಇನ್ನ ಇಲ್ಲ ಸರ್, ಇದು ಹಾಲಲ್ಲು ನೋಡಿ, ಇನ್ನ ಅಲ್ಲೇ ಇಲ್ಲ
ಅಯ್ಯ ಹೌದ್ರಿ.
ಹಾಲಲ್ಲು. ಇ- ಇದು ಇದು ಹದ್ನಾಲ್ಕು ತಿಂಗಳಿಗೆ ಅಲ್ಲಿ ಹಾಕೋದು. ಹನ್ನೆರಡು ತಿಂಗಳು ತುಂಬಿದ ನಂತರ ಅಲ್ಲಿ ಬೀಳ್ತದೆ. ಎರಡು ತಿಂಗಳಿಗೆ ಟೈಮ್ ತಕೊಂಡು ಹದ್ನಾಲ್ಕು ತಿಂಗಳಿಗೆ ಅಲ್ಲಿ ಹಾಕ್ತದೆ.
ಚಂದ.
ಕುರಿ ಬಂಡೂರಲ್ಲಿ ಮೂರ್ನಾಲ್ಕು ತಳಿ ಬರ್ತದೆ. ಕಪ್ಪಿ ಕುರಿ, ಹುಚ್ಚು ಕುರಿ, ಕೆಲವು ಕುರಿಗಳೆಲ್ಲವೇ. ಇದು ಒನ್ನಾರಿ ಇಷ್ಟೇ, ಇನ್ನ ಸೈಜ್ ಬರುತ್ತೆ ಅಷ್ಟೇ. ಇದು ಯಾಕಂದ್ರೆ ನಾವು ಕಿವಿ ಕೊಯ್ದಿಲ್ಲ.
ಹಾ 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 ಹಾ
ಆ ಕಿವಿ ಕೆಲವರು ಕೊಯ್ದೇನೆ ಇದು ಬಂಡೂರು ಅನ್ನೋದು. ನೀವು ಯಾಕೆ ಕೊಯ್ದಿಲ್ಲ ಅಂತಾರ.
ಅದಕ್ಕೆ ನಾನು ಕೇಳ್ತಿದ್ದೆ ನೆಕ್ಸ್ಟ್ ನಾನು ಯಾಕೆ ಇದಾಗಿಲ್ಲ.
ಯಾ ಹಾ ನಾವು ಊಟದಾಗ ಕೊಯ್ದಿಲ್ಲ, ನಾವು ಕೊಯ್ಯೋದ್ ಬೇಡ, ಅದಕ್ಕೆ ಯಾಕೆ ನೋವು ಇಕ್ಬೇಕು? ಡಿಸೈನ್ ಮಾಡ್ಬಿಟ್ರೆ ಯಾವ್ದು ಇದು ನಾವು ಕಿವಿ ಕೊಯ್ಕೊಂಡ್ ಬಂದ್ಬಿಟ್ರೆ.
ಧನ್ಯವಾದ. ಐದು ವಾರದ ಕಾವೇರಿ ಮರಿ, ನಾಲ್ಕು ಮರಿ ಪ್ಲಸ್ ಬಾಕ್ಸ್ ಮುನ್ನೂರ ಐವತ್ತು ರೂಪಾಯಿ. ಹಾ ಹಾ ಸರ್, ಇದು ಮರಿ ನೋಡ್ಬೋದಾ ಒಂದು? ಹಾ, ಈ ಕಡೆ ಬರ್ತಾ ಇದೆ. Very nice. ವಾರದ ಕಾವೇರಿ ಮರಿಗಳು ಎಲ್ಲ ತುಂಬಾ ಚಂದ ಇದಾವೆ. ಆ ಮರಿಗಳು ಕೂಡ ಸೇಲಿಗೆ ಸಿಗ್ತಾ ಇರುವಂತದ್ದು ಜಿಕೆವಿಕೆಯಲ್ಲಿ ನೋಡ್ತಾ ಇದೀವಿ. ಎಷ್ಟು ಅಂತ ಹೇಳಿದ್ರೆ ಐದು ವಾರದ ಕಾವೇರಿ ಮರಿ, ನಾಲ್ಕು ಮರಿ ಪ್ಲಸ್ ಬಾಕ್ಸ್ ಮುನ್ನೂರ ಐವತ್ತು ರೂಪಾಯಿ. ಬೇಕು ಅಂದ್ರೆ ಈ ತರ ಬಾಕ್ಸ್ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಈ ಬಾಕ್ಸ್, ಓಕೆ, ಈ ಬಾಕ್ಸ್ ಕೂಡ ಇಲ್ಲಿದಾವೆ. ನಮ್ಗೆ ಏನಾದ್ರು ಬೇಕಾದಲ್ಲಿ ಹಾ, ಒಂದು ಬಾಕ್ಸ್ ಅಲ್ಲಿ ನಾಲ್ಕು ಮರಿ, ಒಂದು ಈ ತರ
ನಾಲ್ಕು ಮರಿ ಒಂದ್ ಬಾಕ್ಸ್ ಅಲ್ಲಿ. ಬಾಕ್ಸ್ ಅಲ್ಲಿ ಎಲ್ಲಿ ಬೇಕಾದ್ರೆ ತಗೊಂಡು ಹೋಗ್ಬೋದು.
ತಗೊಂಡು ಹೋಗ್ಬೋದು. ನಂಬರ್ ಡಿಸ್ಪ್ಲೇ ಮಾಡಿಲ್ಲಪ್ಪ ಇವರು, ಏನಾದ್ರು ಬೇಕು ಅಂದ್ರೆ ಕೇಳ್ಕೊಳ್ಳೋಣ. ಇದು ಗಿರಿರಾಜ ಕೋಳಿ. ಎಸ್, ಕುಕ್ಕಟ ಶಾಸ್ತ್ರ ವಿಭಾಗ ನೋಡ್ತಾ ಇದೀವಿ ನಾವು. ಗಿರಿರಾಜ ಕೋಳಿ ಸಂಬಂಧಪಟ್ಟಂತ ಇನ್ಫಾರ್ಮೇಶನ್ ಕೂಡ ಇದೆ, ನೋಡ್ತಾ ಇದೀವಿ. ಇಲ್ಲಿ ಮಾಂಸದ ಉದ್ದೇಶಕ್ಕೆ ಮತ್ತು ಮೊಟ್ಟೆ ಉದ್ದೇಶಕ್ಕೂ ಕೂಡ ಬಳಸಲಾಗುತ್ತೆ.
ಸ್ವರ್ಣಧಾರ ಕೋಳಿ ಫೋನ್ ನಂಬರ್ ಹಾಕಿದ್ದಾರೆ.
ಇದು ಇವೆರಡು ಮೂವತ್ತು ಮೂವತ್ತು
ಮೂವತ್ತು ಒಂದ್ ಮರಿ ಅಲ್ಲಿ ಬಂದ್ರೆ ಯಾವ್ದು
ಮರಿಗೆ ಮೊಟ್ಟೆ ಇಪ್ಪತ್ತೈದು. ಹಾ, ಫ್ರೈಡೆ ಫ್ರೈಡೆ ಸೇಲ್ ಮಾಡ್ತಾರೆ. ನೀವ್ ಅದಕ್ ಮುಂಚೆ ಒಂದ್ ಫೋರ್ ಟು ಫೈವ್ ಡೇಸ್ ಮುಂಚೆ ಇನ್ಫಾರ್ಮ್ ಮಾಡಿದ್ರೆ ಎಷ್ಟು ಬೇಕು ಅಂತೆಲ್ಲ ಫ್ರೈಡೆ ಸೇಲ್ಸ್ ಇದೆ.
ಎಲ್ಲಿ ಮೇಡಮ್?
ವೆಟರ್ನರಿ ಕಾಲೇಜ್ ಹೆಬ್ಬಾಳ.
ಹೆಬ್ಬಾಳ್.
ಹಾ, ಅಲ್ಲಿ ಬಂದು ಪೌಲ್ಟ್ರಿ ಡಿಪಾರ್ಟ್ಮೆಂಟ್.
ಎಲ್ಲಾ ಜಾತಿ ಕೋಳಿಗಳು ಸಿಗುತ್ತೆ ಮರಿಗಳು.
ಇದ್ ಮೂರು ಗಿರಿರಾಜ, ಸ್ವರ್ಣಧಾರ ಮತ್ತೆ ನಾಟಿ ಕೋಳಿ ಸಿಗುತ್ತೆ.
ಮಿನಿಮಮ್ ಎಷ್ಟು ಮರಿ ತಗೋಬೇಕು?
ಮಿನಿಮಮ್ ವ್ಯಾಲ್ಯೂ ಅಂತಿಲ್ಲ, ಹಂಡ್ರೆಡ್ ಮೇಲೆ ನೀವು ಎಷ್ಟ್ ನಿಮಗೆ ಬರೀ ಮನೇಲಿ ಸಾಕೋದಕ್ಕೆ ಅಂತದಕ್ಕೆ ಅಂದ್ರೆ ವಿಚಾರಿಸಿ ಒಂದ್ಸಲ ಅಲ್ಲಿ.
ಸ್ಟೂಡೆಂಟ್ ಏನಿದು ಈಗ?
ಇಂಟರ್ನ್ಶಿಪ್ ಸ್ಟೂಡೆಂಟ್ಸ್ ನಾವು.
ಈ ಟರ್ಕಿ ಮತ್ತೆ ಗಿನಿ ಕೋಳಿ ಈ ತರ ಏನಾದ್ರು ಸಿಗ್ತಾವ ನಿಮಗೆ ಮರಿಗಳು?
ಯಾವ್ದು?
ಟರ್ಕಿ ಮತ್ತೆ ಗಿನಿ ಇಲ್ಲ, ಬರೀ ಕೋಳಿಗಳು.
ಇಲ್ಲ ಇಲ್ಲ ಇಲ್ಲ. ಮುಂಚೆ ಕೊಯಲೆಲ್ಲ ಇತ್ತು, ಇವಾಗಿಲ್ಲ.
ದೊಡ್ಡ ಕೋಳಿ ಕೂಡ ಸಿಗುತ್ತೆ ಅಲ್ಲಿ ಬ್ರೀಡಿಂಗ್ ಏನಾದ್ರು ಬೇಕು ಅಂತ ಹೇಳಿದ್ರೆ.
ಬ್ರೀಡಿಂಗ್ ಈಗ ಡೇ ಓಲ್ಡ್ ಚಿಕ್ಸ್ ಮತ್ತೆ ಎಗ್ ಅಷ್ಟೇ.
ಅಷ್ಟೇನಾ breeding? Thank you madam, thank you. ಏನಾದ್ರು ನಂಬರ್ ಅಥವಾ ಪಾಂಪ್ಲೆಟ್ಸ್ ಏನಾದ್ರು ಇದೆಯಾ ನಿಮ್ಮಲ್ಲಿ? ಬಂಧುಗಳೇ, ನೋಡ್ತಾ ಇದ್ದೀರಲ್ಲ, ಕೋಳಿಗಳು ಬಂದಾಗ ಇದು ಸ್ವರ್ಣಧಾರ ಕೋಳಿ, ಸ್ವರ್ಣಧಾರ ಕೋಳಿಗಳು ಇವು ಮರಿ ದೊಡ್ಡವು. ಅವರಲ್ಲಿ ಕೇಳಿದ್ರೆ ಮರಿಗಳು ಸಿಗುತ್ತೆ ಅಂತ. ಈ ತರ ಕೇಸ್ ಸಿಸ್ಟಮ್ ಅಲ್ಲೂ ಕೂಡ ಸಾಕಿದ್ದಾರೆ, ಸಾಕುವಂತ ವ್ಯವಸ್ಥೆನೂ ಕೂಡ ಮಾಡ್ಕೋಬಹುದು ಅಂತೇಳಿ. ನಾಟಿ ಕೋಳಿ, ಬಣ್ಣದ ಬಾಯ್ಲರ್ ಕೋಳಿ. ನಾವೆಲ್ಲ ಬರೀ ಬಿಳಿ ಕೋಳಿಗಳು ನೋಡ್ತಾ ಇದ್ವಿ, ಇಲ್ಲಿ ಬಣ್ಣದ ಬಾಯ್ಲರ್ ಕೋಳಿಗಳು ಕೂಡ ಇದಾವೆ. ಇಲ್ಲಿ ಕೆಳಗಡೆ ಬಾಯ್ಲರ್ ಕೋಳಿ ಅಂತಾರಪ್ಪ, ನಿಜ ಇದು. ನಾವು ನಾಟಿ ಕೋಳಿ ಅನ್ಬಿಡ್ತೀವಿ, ಬಟ್ ಕಲರ್ ಬಾಯ್ಲರ್ ಕೋಳಿ ಅಂತ ಇದು. ಬರೀ ವೈಟ್ ಇರ್ತಾ ಇತ್ತು. ಇದು ನಾಟಿ ಕೋಳಿ ಅಲ್ವಾ ಸರ್? ಇದು ಬಾಯ್ಲರ್ ಕೋಳಿನಾ?
ಅದು ಬ್ರಾಯ್ಲರ್ ಅಲ್ಲ, ಬ್ರಾಯ್ಲರ್ ಒಂದೊಂದ್ ತರ. ಬ್ರಾಯ್ಲರ್ ನೀವು ವೈಟ್ ನೋಡಿರ್ತೀರಲ್ಲ, ಇದು ದೇಸಿಯಲ್ಲಿ ಬ್ರಾಯ್ಲರ್ ತರ ರಾಜ ಅಂತ ಬ್ರೀಡ್ ಅವ್ರು ಬ್ರೀಡ್ ಮಾಡಿದ್ದಾರೆ.
ಹಾ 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 ಬ್ರೀಡ್ ಮಾಡಿದಾರೆಲ್ಲ. ವೆರಿ ನೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನಾನು ಈ ತರ.
ಅಂದ್ರೆ ಬೇಗ ಇದು ಆಗ್ತದೆ.
ಶುದ್ಧ ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿನಾ ಸರ್ ಅದು? ಓಕೆ ಓಕೆ, ಸ್ವಲ್ಪ ಬನ್ನಿ ಹಂಗೆ. ಯಾವ್ದು ಪ್ಯೂರ್ ನಾಟಿ ಕೋಳಿ ಮರಿ?
ಸರ್ ಇದು ಪ್ಯೂರ್ ನಾಟಿ ಬರುತ್ತೆ ಸರ್ ನಿಮ್ಗೆ.
ಎಷ್ಟು ಮರಿ ಸರ್ ಇದು?
ಇದೆಲ್ಲ ನಿಮ್ಗೆ ಒನ್ ಮಂತ್ ಮರಿ ಸರ್, ನಿಮ್ಗೆ ಫೋರ್ ವೀಕ್ಸ್ ಮರಿ ಸರ್ ನಿಮ್ಗೆ.
ಏನಿದೆ ಈಚ್ ಮರಿ?
ರೇಟಾ ಸರ್? ರೇಟ್ ಹಂಗೆ ಹೇಳಲಿಕ್ಕೆ ಆಗಂಗಿಲ್ಲ ಸರ್, ಯಾಕಂದ್ರೆ ರೇಟ್ ಬೆಳವಣಿಗೆ ಮೇಲೆ ಆಗುತ್ತೆ. ಇವಾಗ ಒಂದೊಂದು ಸೀಸನ್ ವೈಸ್ ಇರುತ್ತೆ ಸರ್ ನಿಮ್ಗೆ.
ಓಕೆ,
ಹಾಗಂದ್ರೆ ಫೀಡಿಂಗ್ ಹಾಕಿರೋದ್ ಮೇಲ್ಗಡೆ ಡಿಪೆಂಡ್ ಆಗುತ್ತೆ ಸರ್ ರೇಟ್ ನಿಮ್ಗೆ.
ಮರಿಗಳು ಬೇಕಂದ್ರೆ
ಸಿಗುತ್ತೆ ಸರ್ ನಮ್ಮ ಹತ್ರ.
ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡೋಣ
ಸರ್ ನಂಬರ್ ಇದೆ, ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಪೂರಾ ಮಾಹಿತಿ ಸಿಗುತ್ತೆ ಸರ್ ನಿಮ್ಗೆ.
ಸರ್ ನಮ್ದು ಧಾರವಾಡ ಡಿಸ್ಟ್ರಿಕ್ಟ್ ಇಂದ, ಕಲಘಟಗಿ ತಾಲೂಕು ಸರ್. ಹೌದು ಸರ್.
ಸೋನಾಲಿ ನಾಟಿ ಅಂತ ಇದೆಯಲ್ಲ,
ಅದು ಸರ್ ಸೊನಾಲಿ ನಾಟಿ ಅಲ್ಲಿ ಇದೆ ಅಲ್ಲ ಫಸ್ಟ್ ಒನ್, ಅದು ಸೊನಾಲಿ ನಾಟಿ ಬರುತ್ತೆ ಸರ್ ನಿಮ್ಗೆ. ಇದು ಕಾವೇರಿ ನಾಟಿ ಬರುತ್ತೆ, ಇದು ಕಡಕ್ನಾಥ್ ಅಂತ ಬರುತ್ತೆ ಸರ್ ನಿಮ್ಗೆ.
ಸರ್ ಒಂದಿಷ್ಟು ಇನ್ಫಾರ್ಮೇಶನ್ ಬೇಕು. ಕುರಿದು ಯಾವ್ದಿದೆ ಫೀಡ್? ಎಲ್ಲವೂ ಕುರಿದೇನಾ ಇದು?
ಇಲ್ಲ, ಕುರಿಗಳಿಗೆ ನಿಮಗೆ ಜೋಳನೂ ಹಾಕ್ಬೋದು, ಶೇಂಗಾ ಹಾಕ್ಬೋದು, ಪ್ಲಸ್ ಕ್ಯಾಪ್ರಿನ ಫೈವ್ ಇಂದ ಬರುತ್ತೆ, ಅದನ್ನು ಕೊಡ್ತೀವಿ.
ಇದನ್ನ ಹಾಕೋದ್ರಿಂದ ಏನ್ ಬೆನಿಫಿಟ್ ಇದೆ?
ಬೆನಿಫಿಟ್ ನಿಮಗೆ ಹೆಲ್ತ್ ಚೆನ್ನಾಗಿರುತ್ತೆ, ಬಟ್ ಫ್ಯಾಟ್ ಚೆನ್ನಾಗಿ ಬರುತ್ತೆ, ನಿಮಗೆ ವೆಯ್ಟ್ ಇನ್ಕ್ರೀಸ್ ಆಗುತ್ತೆ.
ವೇಟ್ ಇನ್ಕ್ರೀಸ್ ಆಗುತ್ತೆ. ಒಂದು ಇಪ್ಪತ್ತೈದು ಕೆಜಿ ಚೀಲಕ್ಕೆ ಎಷ್ಟಾಗ್ಬೋದು?
ಐವತ್ತು ಕೆಜಿ ಮೂಟೆ ಸರ್, ಸಾವಿರದ ನಾನ್ನೂರ ಐವತ್ತು.
ನಮಸ್ತೆ.
ಹಂದಿಗಿಲ್ಲ, ಅಂಗಡಿ ಕೊಡ್ತೀವಿ. ಹಂದಿ ಹಂದಿ ಹಂದಿಗಿದೆ ಕೊಡ್ತೀವಿ. ನಿಮ್ಗೆ
ಕುರಿಗಳಿಗೆ
ಟೆಸ್ಟಿಂಗ್ ಇದೆಯಾ? ಹಾ ಸರ್, ಟೆಸ್ಟಿಂಗ್ ಹಂಡ್ರೆಡ್ ಪರ್ಸೆಂಟ್. ಬ್ರೋಚರು. ಹಾ ಸರ್. ಸರ್ ಕುರಿ ಫೀಡ್ ನಿಮಗೆ ಶೇಂಗಾ ಹಂಡಿ ಕೊಡ್ತೀವಿ, ಕ್ಯಾಪ್ರಿನ ಫೈವ್ ಜಿ ರೆಕಮೆಂಡ್ ಮಾಡ್ತೀವಿ. ಅದು ಬಿಟ್ಟರೆ ನಿಮಗೆ ಜೋಳನೂ ಕೊಡ್ತೀವಿ.
ಮಿಕ್ಸ್ ಮಾಡ್ಬಿಟ್ಟು ಫೀಡ್ ಬ್ಯಾಗ್ ಕೊಡ್ತೀರಾ, ಸಪರೇಟ್ ಸಪರೇಟ್ ಕೊಡ್ತೀರಾ?
ಮಿಕ್ಸ್ ಮಾಡಿರೋದು ಇದು ನಿಮಗೆ ಕ್ಯಾಪ್ರಿನ ಫೈವ್ ಇಂದ ಬರುತ್ತೆ, ಅದ್ರ ಜೊತೆ ಶೇಂಗಾ ಹಿಂಡಿ ಕೊಟ್ಟರೆ ನಿಮಗೆ ಎನರ್ಜಿ ಮತ್ತೆ ಇದು ವೆಯ್ಟ್ ಇನ್ಕ್ರೀಸ್ ಆಗುತ್ತೆ.
ಏನು ಏನ್ ರೇಟ್ ಇರುತ್ತೆ ಬ್ಯಾಗಿಗೆ?
ಇದು ಬ್ಯಾಗ್ ಸಾವಿರದ ನಾನ್ನೂರು ರೂಪಾಯಿ, ಫಿಫ್ಟಿ ಕೆಜಿ ಬ್ಯಾಗ್.
ಫಿಫ್ಟಿ ಕೆಜಿ ಸಾವಿರ.
ಹಾಂ ಸರ್, ಇದು ಬಂದು ತರ್ಟಿ ಕೆಜಿ ವೇಟ್ ಸಾವಿರದ ಇನ್ನೂರ ಐವತ್ತು per KG forty two rupees.
ಫೀಡನ್ನು ತುಂಬಾ ಜನ ಬಂದಿದ್ದಾರೆ. ಕೀಟ ವಿಸ್ಮಯ, ಕೃಷಿ ವಿಜ್ಞಾನದಲ್ಲಿ ಕೀಟ ಅದಕ್ಕೆ ಸಂಬಂಧಪಟ್ಟಂತೆ. ಜೇನು ಕೃಷಿ ಮಾಡ್ತೀರಾ? ಆಸಕ್ತಿ ಇದೆಯಾ? ಈಗ ಇದು ಕೀಟ ವಿಭಾಗ ನೋಡ್ತಾ ಇದ್ದೀನಿ. ಕೀಟಗಳ ವೈವಿಧ್ಯತೆ. ಕರ್ಜ, ಕರ್ಜದ ಗೂಡು. ಹಾ, ಕರ್ಜ.
ಗೆದ್ದಲು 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 ಚಿಟ್ಟೆ ಎಲ್ಲ ರೆಡಿ ಮಾಡಿದ್ದಾರೆ. ಇದು ಪೂರ್ತಿ ಕೂಡ ಚಿಟ್ಟೆಗಳು, ನೊಣಗಳು, ಹುಳಗಳು, ಜಿಲ್ಲೆಗಳು ಎಲ್ಲವೂ ಕೂಡ ಪಾಯಿಂಟ್ ಮಾಡಿ ಇಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಇವೆಲ್ಲವೂ ಕೂಡ ನಿಜವಾದ ಜೇನ್ ಇದಾವೆ, ಜೇನು ಹುಳ. ಬಂಧುಗಳು ಎಲ್ಲವೂ ಕೂಡ ಮಲಬಾರ್ ಚಿಟ್ಟೆಗಳು ಅಂತೆ ನೋಡಿ ಇವೆಲ್ಲ. ಬಂಧುಗಳು, ಇದು ಕೃಷಿ ಸಲಹಾ ಕೇಂದ್ರ. ಪ್ರತಿಯೊಂದು ಸರ್ಕಾರಿ ಅಧಿಕಾರಿಗಳು ನಿಮಗೆ ಯಾವುದನ್ನು ಮಾಡಿದ್ರೆ ಉತ್ತಮ, ಹೇಗೆ, ಇವೆಲ್ಲ ಸಲಹೆಗಳು ಕೊಡ್ತಾರೆ. ಮೀನು ಸಹ ನಿಮ್ಗೆ ಯಾವುದಾದ್ರು ಗೊಂದಲಗಳಿದ್ರೆ, ಈ ಥರ ಮಾಡಬೇಕು ಅಂತ ನಿಮ್ಮ ತಲೆಯಲ್ಲಿದ್ದರೆ ನೀವು ಇದನ್ನು ಬಳಸ್ಕೊಳ್ಬಹುದು. ಅದಕ್ಕೆ ಸಪ್ರೇಟ್ ಬ್ಲಾಕ್ ಇದೆ, ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ಕಡೆ ಕೂಡ ಕನ್ಸಲ್ಟೇಷನ್ ನಡೀತಾ ಇರುತ್ತದೆ. ಮಶ್ರೂಮ, ಕೋಳಿ ಸಾಕಾಣಿಕೆ, ಮೊಲ ಸಾಕಾಣಿಕೆ, ಈ ಥರ ಎಲ್ಲವೂ ಕೂಡ ನೀವು ಇಲ್ಲಿ ಸಲಹೆಗಳನ್ನು ಕೊಡ್ಬೋದು, ಏನಾಗ್ಬೋದು ಹೇಗೆ ಅಂತೇಳಿ. ನೋಡಿ ನೋಡ್ತಾ ಇದ್ದೀರಲ್ವಾ, ನೀವೇನು ಮಾಡ್ತೀರಪ್ಪ ನಿಮ್ಮ ಹತ್ರ ಮೊಲ ಸಾಕಾಣಿಕೆ, ಹಸು, ಕುರಿ, ಕೋಳಿ ಇವೆಲ್ಲ ಸಾಕ್ಲಿಕ್ಕೆ ನಿಮ್ಗೆ ಇಷ್ಟ ಇದೆ, ಏನು ಮಾಡೋಣ, ನಮ್ಗೆ ಸಲಹೆ ಬೇಕು ಅಂತ ಹೇಳಿದ್ರೆ ನಿಮಗೆ ಸಲಹೆಗಳನ್ನು ಕನ್ಸಲ್ಟ್ ಮಾಡ್ತಾರೆ. ಚೆನ್ನಾಗಿದೆ, ಯುವಕರಿಗೆ ಬಳಸ್ಕೋಬೋದು. ಅದಕ್ಕೆ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ನೀಡಬೇಕು ಅಂತ ಸುಮಾರು ಜನ ಸಲಹೆ ಕೊಡ್ತಾರೆ. ಅದಕ್ಕಂತಲೇ ಫುಲ್ ಸಪ್ರೇಟ್ ಬ್ಲಾಕ್ ಇದೆ, ನೋಡ್ತಾ ಇದ್ದೀನಿ ಸಲಹಾ ಸೇವೆಗಳು. ನೀವು ಯಾವ ಬ್ಲಾಕಿಗೆ ಹೋದ್ರೆ ಎಷ್ಟು ಇದ್ರೂ ಕೂಡ ಅಷ್ಟೇ ರೈತರು, ಯುವಕರು, ಟೆಕ್ನಿಷಿಯನ್ ಫೀಲ್ಡಲ್ಲೂ ತುಂಬ ಜನ ಬಂದಿದ್ದಾರೆ. ಜಿ ಕೆ ವಿ ಕೆಯಲ್ಲಿ ಸೋಯಾ ಅವರೇ. ಇಲ್ಲಿ ನೋಡ್ರಿ, ಇಲ್ಲಿ ಸಣ್ಣ ಗಿಡಗಳು ಇದೆ. ಹೆಕ್ಟೇರ್ಗೆ ಮೂವತ್ತರಿಂದ ಮೂವತ್ತೈದು ಕ್ವಿಂಟಲು ಪೂರ್ತಿ ಇದೆ ಸೋಯಾ ಅವರೆ. ಡೆಮೋ ಬ್ಲಾಕ್ ಜೊತೆ ಬೆಳೆದಿರ್ತಕ್ಕಂತಹ ಮಾಹಿತಿನೂ ಕೂಡ ಇದೆ. ರಾಗಿ, ಸೂರ್ಯಕಾಂತಿ, ಚೆಂಡು ಹೂ, ಇದು ಸೂರ್ಯಕಾಂತಿ ತುಂಬ ಚಂದ ಬಂದಿದೆ ಬ್ರೀಡು. ಯಾವ ಥರ ನಾವು ಬೆಳಿಬೇಕು ಅನ್ನೋದೊಂದು ಗೈಡ್ ಕೊಡ್ತಾರೆ. ಆಲ್ಮೋಸ್ಟ್ ಎಲ್ಲ ಜಿಲ್ಲೆಯಲ್ಲೂ ಕೂಡ ಈ ಥರ ವಿಜ್ಞಾನ ಸಂಶೋಧನಾ ಕೇಂದ್ರಗಳು ಇರುತ್ತೆ. ನಾವು ಭೇಟಿ ಕೊಟ್ಟು ಪರಿಶೀಲಿಸ್ಕೋಬೋದು. ಜಿ ಕೆ ವಿ ಕೆ ಅಂತಲೇ ಅಲ್ಲ, ನಮ್ಮ ನಮ್ಮ ಜಿಲ್ಲೆಯಲ್ಲೂ ಕೂಡ ಕೃಷಿ ಸಂಶೋಧನಾ ಕೇಂದ್ರಗಳು ಕಾಂಟ್ಯಾಕ್ಟ್ ಮಾಡಬೇಕು. ಸೋಯಾ ಅವರೇ ಬಂಧುಗಳೇ, ರೈತರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಏನೆಲ್ಲ ಬೇಕು ಬೆಳೆಯ ಮಾಹಿತಿ ನಿಮಗೆ ಇಲ್ಲಿ ಸಿಗ್ತಾ ಇರೋಂಥದ್ದು.
ಸ್ಟಾಲ್ಗಳು ಕೂಡ ಇದಾವೆ. ನಿಮಗೆ ಸೀಡ್ಸ್ ಬೇಕು ಅಥವಾ ಮಾರಾಟಕ್ಕೆ ಸಂಬಂಧ ಬಿತ್ತನೆ ಉಪಕರಣಗಳೇನಾದರೂ ಬೇಕು ಅಂತ ಹೇಳಿದ್ರೆ ಇಲ್ಲಿ ಸಿಗುತ್ತೆ. ನೋಡ್ತಾ ಇದ್ದೀರಾ, ನೋಡ್ತಾ ಇದ್ರಲ್ಲ, ಆಧುನಿಕತೆ ಬೆಳವಣಿಗೆ ಜೊತೆ ಇವನ್ನೆಲ್ಲ ಮರೆಯೋಕ್ಕಾಗೋದಿಲ್ಲ. ಬಟ್ ಗುಡಿಸ್ಲು ನಮ್ಮ ಹೊಲದಲ್ಲಿ ಹಾಕೊಳ್ಬೋದು ಅಥವಾ ಎತ್ತಿನ ಗಾಡಿ ಕಟ್ಕೋಬೋದು. ಇಲ್ಲಿ ಎರಡು ಬಳೆ ಒನಕೆ ಭತ್ತ ಕುಟ್ಟೋದು, ಕಡಿ ಇದೆ ಕುಟ್ಟಲಿಕ್ಕೆ. ಇವೆಲ್ಲ ನೆನಪು ಮಾಡಿದ್ರು ಹಳೆಯ ಜೀವನವನ್ನೆಲ್ಲ. ಹಾಂ, ಎರಡು ಬಳೆ ಒನಕೆ ಅಂದರೆ ಇಲ್ಲೊಂದು ಬಳೆ ಇರುತ್ತೆ, ಡೌನ್ ಸೈಡಲ್ಲಿ ಒಂದು ಬಳೆ ಇರುತ್ತೆ. ಎರಡು ಬಳೆ ಒನಕೆ, ಒಂದೊಂದು ಒನಕೆಗೆ ಒಂದೇ ಬರುತ್ತೆ. ಹೌದು, ಎಲ್ಲ ಇವೆಲ್ಲ ನೆ ನೇಗಿಲು, ಮೂಗುಂಟೆ, ಹಲುಬೆ, ಬಾಚಿ, ಸಣ್ಣ ಬಾಚಿ ಎಲ್ಲ ರೈತರು ಇವೆಲ್ಲ ಮನೇಲಿ, ಕೆಲವು ಮನೇಲಿ ನಮ್ಮ ಮನೆಗಳಲ್ಲೂ ಕೂಡ ಇದ್ದಾವೆ. ನೊಗ ಐತೆ ನೋಡಿ, ನೊಗ. ಬಿತ್ತನೆ ಉಪಕರಣಗಳ ವಿಭಾಗ. ತಂಬೂರಿ, ಶಿಶುನಾಳ ಶರೀಫರ ಪುಂಗಿ, ಹಾವು ಹಾವು ಹಿಡಿಲಿಕ್ಕೆ ಯೂಸ್ ಮಾಡಿದ ಜಾನಪದ ವಾದ್ಯಗಳಲ್ಲಿ.
ಪುಂಗಿ ಹಾವು ಹಾವು ಹಿಡಿಯೋದು. ಜಾನಪದ ಹಾವು ಹಿಡಿಯೋ ಪುಂಗಿ ಇದು.
ಹೌದು ಸರ್, ಜಾನಪದ ವಾದ್ಯ ಅಲ್ವಾ ಇದು ಕೂಡ. ಪುಂಗಿ ಇದೆ,
ನೋಡ್ರಿ, ಈ
ತಾಳ, ಮರದ ತಾಳ ಇದೆ, ತಮಟೆ ಇದೆ.
ಇಪ್ಪತ್ತೈದು ತಾಳ ಇದೆ ಅಣ್ಣ, ಇಪ್ಪತ್ತೈದು ವಾದ್ಯಗಳಿವೆ.
ಹಾಂ ಹಾಂ, ವಾದ್ಯಗಳಿದಾವೆ.
ಮರೆಯಾಗಿರೋ ವಾದ್ಯ, ಹಿಂದಿನ ಕಾಲದಲ್ಲಿ ಇರ್ತಕ್ಕಂಥ ಏನೋ ಕನಕದಾಸರು, ಪುರಂದರ ದಾಸಾನ ದಾಸರು ಸಾವಿರಾರು ವರ್ಷಗಳು ಇದ್ದಿರ್ತಕ್ಕಂಥ ವಾದ್ಯ.
ಹಾಂ, ವಾದ್ಯಗಳು
ಇದೇ ವಾದ್ಯ ನಮ್ಮ ಜಾನಪದ ಉಳಿಸ್ಕೊಂಡ್ ಬಂದಿದೆ ಅಣ್ಣ.
ನಿಜ ನಿಜ.
ಯಾರಿಗೂ ಗೊತ್ತಿಲ್ಲ ಈ ಕರ್ನಾಟಕದಲ್ಲಿ.
ಹಾಂ
ನಾನು ಏಕತಾರಿ ರಾಮಯ್ಯ, ಇದನ್ನ ಇಪ್ಪತ್ತೈದು ವಾದ್ಯಗಳು ತಯಾರು ಮಾಡ್ತೀನಿ.
ಹಾಂ,
ಸೇಲ್ಗೆ ಇಟ್ಟಿರ ಇದ?
ಹಾ ಸರಿ ಸರಿ ಅಣ್ಣ.
ಸೇಲ್ಗಿದೆ.
ಆ, ಅದು
ನಾವು ಕನಕದಾಸರ ಕೈಯಲ್ಲಿ ಕಾಣ್ತಾ ಇದ್ವಿ ಇದನ್ನ, ಮರೆಯಾಗಿದೆ.
ಆ ಇವತ್ತು ಎಲ್ಲ ಮರೆ ಆಗ್ಬಿಟ್ಟಿದೆ ಇವತ್ತು. ಹಾ, ಇದ ತಯಾರು ಮಾಡ್ತೀನಿ ನಾನು.
ಸೂಪರ್. ಬಿತ್ತನೆಗೆ ಇವೆಲ್ಲವೂ ಕೂಡ ನೋಡ್ರಿ, ಮಣ್ಣನ್ನು ಏನಿದೆ ನಾವು ಕುಂಟೆ ಗಿಂಟೆ ಹಾಕ್ತಾ ಇದ್ವಿ. ಇದೆ ಕೃಷಿ ಮೇಳದಲ್ಲಿ ಪ್ರಾತ್ಯಕ್ಷಿಕೆಯನ್ನು ಇಟ್ಟಿದ್ದಾರೆ. ಬಿತ್ತನೆ ಇದೇನು ರೇಟ್ ಇದೆ ಸರ್? ಇದು ಏಳುವರೆ ಸಾವಿರ. ಬಿತ್ತನೆ ಮಾಡಲಿಕ್ಕೆ ಬಂದವರು ನೋಡ್ತಾ ಇದ್ರಲ್ಲ, ಇವೆಲ್ಲವೂ ಕೂಡ ಜಿ ಕೆ ವಿ ಕೆಲಿ ಪ್ರಾತ್ಯಕ್ಷಿತೆಯನ್ನು ಇಟ್ಟಿದ್ದಾರೆ. ಕು ನಾವು ಕುಂಟೆಯನ್ನಾಗಿರ್ಬೋದು ಅಥವಾ ಬಿತ್ತನೆ ಆಗಿರ್ಬೋದು ಹೇಗೆ ಮಾಡ್ತೀವಿ ಏನು, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಯಂತ್ರಗಳು ಸಬ್ಸಿಡಿ ದರದಲ್ಲಿ ಸಿಗುತ್ತಾ ಏನು ಅನ್ನುವಂಥ ಮಾಹಿತಿಯನ್ನು ಕೂಡ ತಗೊಳ್ತಾ ಇದ್ದೆ. ಫ್ಲವರ್ ತರಕಾರಿ, ಪಾಲಕ್, ಆ ಕಡೆ ಕೋಸಿದೆ, ಸೊಪ್ಪುಗಳು ಏನಿದೆ ಇವೆಲ್ಲವೂ ಕೂಡ ಬೆಳೆದಿರ್ತಕ್ಕಂಥದ್ದು. ನೀವು ನೋಡ್ತಾ ಇದ್ರಿ ಹೇಗೆ ಬೆಳೀತಾರೆ, ಏನು ಎಷ್ಟಾಗುತ್ತೆ, ಇವೆಲ್ಲ ಮಾಹಿತಿ ಇದರಲ್ಲಿದೆ. ಎಷ್ಟು ಚೆನ್ನಾಗಿ ಬಂದೈತ್ರಿ ಸೊಪ್ಪು. ಕ್ಯಾಬೇಜು ಕ್ಯಾಬೇಜು ಕೋಸು ನೋಡ್ರಿ, ಈ ಕಲರ್ ಹೇಗಿದೆ ಹೂಕೋಸು. ಕೃಷಿ ವಿದ್ಯಾಲಯ ಬೆಂಗಳೂರು ತೋಟಗಾರಿಕೆ ವಿಭಾಗ. ಕ್ಯಾಪ್ಸಿಕಮ್ಮು ಇಲ್ಲಿ ಇವತ್ತು ಗ್ರೀನು, ರೆಡ್ಡು ಮತ್ತು ಆರೆಂಜಲ್ಲಿ ಇರ್ತಕ್ಕಂಥ ಕ್ಯಾಪ್ಸಿಕಮ್ ಬೆಳೆ. ದೊಣ್ಣೆ ಮೆಣಸಿನ್ಕಾಯಿ.